M S Narasimhamurthy, H S K ಅವರ ಚುಟುಕಗಳು. ಸ್ವವಿಚಾರ. ನಾನೊಬ್ಬ ಅಂಕಣಕಾರ, ನಾನೊಬ್ಬ ಅಂಕಣಕಾರ, ಹುಟ್ಟುತ್ತಲೇ ಸಾಯುವಂಥ ಲೇಖನಗಳ ಬರಹಗಾರ. ನನಗಿಲ್ಲವಂತೆ ಸಾಹಿತ್ಯದ ಅಧಿಕಾರ. ನಿಜಸ್ವಾಮಿ, ನನಗಿಲ್ಲವೇ ಇಲ್ಲ ಖಂಡಿತ ಆ ಬಡಿವಾರ. ಎದೆ ತುಂಬಿ ತಂದಿರುವ ತುಂಬೆ ಹೂಗಳ ಹಾರ. ಇನ್ನೊಂದು, ಶಿವನಿಗೆ ಪ್ರಿಯ ತುಂಬೆ ಹೂವಿನ ಚೆಲುವು, ನಿಂಬೆಯ ಬನದ ಸಿರಿ, ಅಂಬೆಗಾಲಿನ ಕಂದ, ಶಿವನಿಗೂ ಚಂದ. ಮತ್ತೊಂದು ಚುಟ್ಕ, ಇಬ್ಬಂದಿ. ದ್ರಾಕ್ಷಿ ಎಂದಿತು ಹುಣಿಸೆಗೆ, ಮುಪ್ಪಾದರೂ ನಿನ್ನ ಚಾಳಿ ನೀ ಬಿಡವಲ್ಲೆ, ಮುಪ್ಪಾದರೂ ನಿನ್ನ ಚಾಳಿ ನೀ ಬಿಡವಲ್ಲೆ. ಉತ್ತರಿಸಿತು ಅದಕ್ಕೆ ಹುಣಿಸೆ, ನನ್ನದೊಂದೇ ನಿಷ್ಠೆ ನಿನ್ನದೋ ಇಬ್ಬಂದಿ, ಅತ್ತ ಹುಳಿಯೂ ಅಲ್ಲ ಇತ್ತ ಸಿಹಿಯೂ ಅಲ್ಲ. ನೆಕ್ಸ್ಟು, ಗಂಡ ಹೆಂಡಿರು. ಗಂಡ ಹೆಂಡಿರು ರಥದ ಚಕ್ರಗಳು ಇದ್ದಂತೆ, ಗಂಡ ಹೆಂಡಿರು ರಥದ ಚಕ್ರಗಳು ಇದ್ದಂತೆ, ಗಾಡಿ ಎಳೆಯುವ ಎರಡು ಎತ್ತುಗಳು ಇದ್ದಂತೆ. ಅದಕ್ಕೆ ಇರಬೇಕು, ಅವರೆಂದೂ ಸಂಧಿಸರು, ಪಕ್ಕವೇ ಇದ್ದರೂ ದೂರ ದೂರ. ವಿಚಿತ್ರ. ನಾ ಗೆದ್ದೆ ನೀ ಸೋತೆ, ನೀ ಗೆದ್ದೆ ನಾ ಸೋತೆ, ನಾ ಗೆದ್ದೆ ನೀ ಸೋತೆ, ನೀ ಗೆದ್ದೆ ನಾ ಸೋತೆ ಎಂಬುದಿಲ್ಲವೇ ಇಲ್ಲ ಈ ಪ್ರೇಮದ ಆಟದಲ್ಲಿ. ಒಟ್ಟಿಗಿಬ್ಬರ ಗೆಲುವು, ಇಲ್ಲ ಇಬ್ಬರ ಸೋಲು. ವಿಚಿತ್ರ ಅಲ್ವೇನೆ ನಾಗವೇಣಿ? ಮುಂದಿನದು ಪ್ರೇಮ ಸೇತು. ನಾವಿಬ್ಬರು ಸಮಾನಾಂತರ, ಬರಲಾರೆವು ಹತ್ತಿರ ಹತ್ತಿರ. ಹೀಗಿದ್ದರೂ ನಮ್ಮಿಬ್ಬರ ನಡುವೆ ಬಂದರೆ, ನಮ್ಮಿಬ್ಬರ ನಡುವೆ ಬಂದರೆ ಕಂದ, ಬದುಕೆಲ್ಲ ಆನಂದ. ಚಿಂತೆ ಪ್ರೀತಿ. ಇನ್ನೊಂದು ಕವನ ಇದು, ಚಿಂತೆ ಪ್ರೀತಿ. ಚಿಂತೆ ಹತ್ತಿಸಿಕೊಂಡ ನತದೃಷ್ಟ ಮನುಜನಿಗೆ ಚಿತೆಯೇ ಗತಿಯಂತೆ. ಹಾಗಲ್ಲ, ಪ್ರಣಯದಿಂದಲೇ ಪ್ರಣವ, ಪ್ರಣಯದಿಂದಲೇ ಪ್ರಣವ. ನಮಸ್ಕಾರ.